ನಮಸ್ಕಾರ ಎಲ್ರಿಗೂ, welcome to Preity's Silks. ಇವತ್ತು ನಾನು pure Kanchipuram silk sarees brocade pattern ತೋರಿಸ್ತಾ ಇದ್ದೀನಿ. ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ, nine thousand three hundred. All these are pure Kanchipuram silk sarees, silk mark certified ones and brocade patterns, and each of the saree cost nine thousand three hundred plus shipping charges. So let's open up each and every saree and look at the designs, how it is. So the first saree is orange and pink dual shade. So ಈ ತರ ಇರುತ್ತೆ ಆರೆಂಜ್ ಪಿಂಕ್ ಅಲ್ಲಿ. So all these are pure Kanchipuram silk saree, silk mark certified ones. ಇದು ಸೆರಗು, is the pallu. This is how the saree looks like. Orangish pink tone ಅಲ್ಲಿ ಬರೋ ಅಂತದ್ದು. ಇದು ಪಲ್ಲು, ಇದು ಬ್ಲೌಸ್, ಈ ರೀತಿ ಕಾಣಿಸುತ್ತೆ. So next saree wine colour, ಈ ತರ ಬರುತ್ತೆ ಡಿಸೈನ್. ಇದು ಬ್ಯೂಟಿಫುಲ್ ಇದೆ. So this is the wine color saree, the different skirt border design. This is the pallu. So ಈ ರೀತಿ ಕಾಣಿಸುತ್ತೆ. ಇದು ವೈನ್ ಕಲರ್ ಸ್ಯಾರಿ ಆಗಿರುತ್ತೆ. ಇದು ಪಲ್ಲು, ಬ್ರೊಕೇಡ್ ಬ್ಲೌಸ್ ಇದೆ ಇದಕ್ಕೆ. ಸ್ಯಾರಿ ಈ ರೀತಿ ಇರುತ್ತೆ. ಸೊ ಇದೊಂಥರ ಪರ್ಪಲ್ ಶೇಡ್ ಬರುತ್ತೆ ಡುವಲ್ ಶೇಡ್ ಅಲ್ಲಿ. ಪ್ರತಿಯೊಂದು ಸೀರೆ ಬಂದು ನೈನ್ ತೌಸಂಡ್ ತ್ರೀ ಹಂಡ್ರೆಡ್. ಎರಡ್ ಕಡೆಗೂ ಈಕ್ವಲ್ ಬಾರ್ಡರ್ಸ್. ಇದು ಪಲ್ಲು. ಈ ಸ್ಯಾರೀಸ್ ಎಲ್ಲ ಸಿಂಗಲ್ ಸಿಂಗಲ್ ಇರುತ್ತೆ, ಯಾವ್ದು ಮಲ್ಟಿಪಲ್ಸ್ ಇರಲ್ಲ. ಸ್ಯಾರಿ ಯಾವ್ದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ಆದಷ್ಟು ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಒನ್ ಬಂದು ಮರೂನ್, ಈ ರೀತಿ ಇರುತ್ತೆ. ಇದೆಲ್ಲ ಮೀನಾ ವೀವ್ಸ್ ತರ ಇರುತ್ತೆ. ನೀವು ನೋಡ್ತಿರ್ಬೋದು, ಇಲ್ಲೊಂದ್ ಸ್ವಲ್ಪ ಡಾರ್ಕ್ ಕಾಣಿಸುತ್ತೆ, ಇಲ್ಲಿ ಲೈಟ್ ಕಾಣಿಸುತ್ತೆ. ಸೊ ಮೀನಾ ವೀವ್ಸ್ ತರ ಮಾಡಿರೋದು. ಇದು ಪಲ್ಲು. So this is how the saree looks like. This the pallu. Blouse goes like this. Next one is, this is blue, dark blue. Looks like black, but this is blue, dark blue. Equal size, same border. So this is how the saree is. Pallu, blouse, looks like this. So next one is purplish wine. Purplish wine. Pallu. Saree looks like this. Same border on both sides. This will be the blouse, plain blouse. Whole saree looks like this. All these are pure Kanchipuram silk sarees, silk mark certified ones, brocade sarees. So this is light green. It has a very unique design in this. So this is the pallu.
Both sides equal border. This is the pallu here again. Blouse. Sarees goes like this. Next one ಬಂದು ಡುವಲ್ ಶೇಡ್ ಪಿಕಾಕ್ ಕಲರ್ ಬರುತ್ತೆ. ಇದರಲ್ಲೂ ಎರಡು ಕಲರ್ ಕಾಣ್ತಿರ್ಬೋದು ನಿಮಗೆ, ಬ್ಲೂ ಅಂಡ್ ಗ್ರೀನ್ ತರ. ಡುವಲ್ ಶೇಡ್ ಅಲ್ಲಿ ಬರೀದೆಲ್ಲ ಎಲ್ಲ ಸಿಂಗಲ್ ಪೀಸಸ್ ಇರುತ್ತೆ ಸ್ಯಾರೀಸ್. ರಿಚ್ ಆಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದಾಗ, ಪ್ಯೂರ್ ಸಿಲ್ಕ್ ಆಗಿರುತ್ತೆ. ಇದು ಸೆರಗು, ಇದು blouse. So next one is kind of onion pink mauve ಅಂತ ಹೇಳ್ಬೋದು. So let's open up the saree. ಈ ರೀತಿ ಕಾಣಿಸುತ್ತೆ. ಇದು ಪಲ್ಲು, ಇದು ಬ್ಲೌಸ್. ಇಂಟ್ರಿಕೇಟ್ ಆಗಿ ಎಲ್ಲ ವೀವ್ಸ್ ಡಿಸೈನ್ ಇದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲೈಟ್ ಪಿಂಕ್, ಎರಡ್ ಕಡೆಗೂ ಸೇಮ್ ಬಾರ್ಡರ್ ಬರುತ್ತೆ. ಡಿಫ್ರೆಂಟ್ ಕೈಂಡ್ ಆಫ್ ಪಿಂಕ್ ಇದು ಚೆನ್ನಾಗಿದೆ. ಇದು ಪಲ್ಲು ಡಿಫ್ರೆಂಟ್ ಆಗಿದೆ. ಇದು ಬ್ಲೌಸ್ ಈ ರೀತಿ ಇರುತ್ತೆ. So next peacock blue colour. ಇದರಲ್ಲೂ ಎರಡು ಕಲರ್ ಕಾಣಿಸುತ್ತೆ ನಿಮ್ಗೆ, ಡಬಲ್ ಕಲರ್ ಇದೆ ಹಿಂಗೆ. ಚೆಕರ್ಡ್ ಪ್ಯಾಟರ್ನ್ ಇದು. ಪಿಕಾಕ್ ಕಲರ್ ಸ್ಯಾರಿ ಇದು, ಪಿಕಾಕ್ ಬ್ಲೂ. ತುಂಬಾ ರಿಚ್ ಆಗಿ ಕಾಣಿಸುತ್ತೆ. ಪ್ರತಿಯೊಂದು ಸ್ಯಾರಿನೂ ಸಿಂಗಲ್ ಪೀಸಸ್ ನಾನು ಮೆನ್ಷನ್ ಮಾಡ್ತಾನೆ ಇದ್ದೀನಿ. ಸೊ ಇಷ್ಟ ಆಯ್ತು ಅಂದ್ರೆ ತಕ್ಷಣ ಬುಕ್ಕಿಂಗ್ ಮಾಡ್ಕೊಳ್ಳಿ. ಈ ಸ್ಯಾರೀಸ್ ಎಲ್ಲ ತುಂಬಾ ಬೇಗ ಸೇಲ್ ಆಗುತ್ತೆ, ಹಾಟ್ ಕೇಕ್ಸ್ ತರ ಬೇಗ ಮೂವ್ ಆಗುತ್ತೆ ಇದೆಲ್ಲಾನು. ಇದು ರೆಡ್ ಕಲರ್, ಡೈಮಂಡ್ ಪ್ಯಾಟರ್ನ್ ಅಲ್ಲಿ ಬರುತ್ತಿದ್ದು. ಹಾಟ್ ರೆಡ್, ಎರಡ್ ಕಡೆಗೂ ಸೇಮ್ ಬಾರ್ಡರ್. ಇದು ರಿಚ್ ಪಲ್ಲು ಇದೆ, ಪ್ಲೇನ್ ಬ್ಲೌಸ್ ಈ ರೀತಿ ಕಾಣಿಸುತ್ತೆ. Next bottle green, nine thousand three hundred is the price. So ಈ ರೀತಿ ವೀವ್ಸ್ ಇದೆ ಸ್ಯಾರಿ ಪೂರ್ತಿ. ಇದು ಪಲ್ಲು, ಪ್ಲೇನ್ ಬ್ಲೌಸ್ ಈ ರೀತಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಪೇಸ್ಟಲ್ ಶೇಡ್ ಅಲ್ಲಿ ಒಂದಿದೆ, ಇದು ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ ಶೇಡು. ಪೌಡರ್ ಗ್ರೀನ್ ಅಂತಾರಲ್ಲ ಆ ತರ ಕಲರ್ ಇದು, ಡೈಮಂಡ್ ಪ್ಯಾಟರ್ನ್ ಅಲ್ಲಿ ಇದೆ. ಇದ್ರದ್ದು ಪಲ್ಲು ಡಿಫ್ರೆಂಟ್ ಆಗಿ ಚೆನ್ನಾಗಿದೆ. ಇದು ಬ್ಲೌಸ್, ಸ್ಯಾರಿ ಈ ರೀತಿ ಕಾಣಿಸುತ್ತೆ. ಲೈಟ್ ಆನಿಯನ್ ಕಲರ್ ಅಲ್ಲಿ ಇನ್ನೊಂದಿದೆ, ಚೆಕರ್ಡ್ ಪ್ಯಾಟರ್ನ್ ಇದು.
ಓಪನ್ ಮಾಡಿ ನೋಡೋಣ. ಲೈಟ್ ಶೇಡ್ ಅಲ್ಲಿ ಬರೋ ಅಂತದ್ದು ಇದು. ಪಲ್ಲು ಡಿಫ್ರೆಂಟ್ ಆಗಿದೆ ಇದ್ರಲ್ಲೂ. ಇದು ಬ್ಲೌಸ್ ಪಿಕಾಕ್ ಬ್ಲೂ ಶೇಡ್ ಅಲ್ಲಿ ಇನ್ನೂ ಒಂದಿದೆ. ಸೊ ಈ ರೀತಿ ಡಿಫ್ರೆಂಟ್ ಪ್ಯಾಟರ್ನ್ ಇದೆ ಇದು ಕೂಡ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್. ಇದು ಸೆರಗು. ಸೆರಗು ನೋಡಿ ಯುನೀಕ್ ಆಗಿದೆ. ಇದು ಬ್ಲೌಸ್ ಡ್ಯುಯಲ್ ಶೇಡ್ ಅಲ್ಲಿ ಇದೆ. Next one magenta. Different pattern ಅಲ್ಲಿ ಇದೆ ಇದು ಕೂಡ. ಎಲ್ಲ ಬ್ರೊಕೇಡ್ ವೀವ್ಸ್ ಆಗಿರುತ್ತೆ. ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರಿ ಆಗಿರುತ್ತೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗುತ್ತೆ. ಮ್ಯಾಂಗೋ ಮೋಟಿವ್ಸ್ ಇದೆ ಪಲ್ಲುವಲ್ಲಿ. ಇದು ಬ್ಲೌಸ್ ಈ ರೀತಿ ಇರುತ್ತೆ. ಸೊ ಈ ವಿಡಿಯೋದ last saree cream colour, ivory tone ಅಂತಾರಲ್ಲ ಆ ತರ. ನೀವು ಇದು ಸೇಮ್ ಬ್ಲೌಸ್ ಆದ್ರೂ ಹಾಕಿ ಪೇರ್ ಆದ್ರೂ ಮಾಡಿ ಚೆನ್ನಾಗಿರುತ್ತೆ. ಗೋಲ್ಡನ್ ಟೋನ್ ಅಂತಾನೂ ಹೇಳ್ಬೋದು. ಡಿಫ್ರೆಂಟ್ ಆಗಿ ಚೆನ್ನಾಗಿದೆ. ಇದು ಸೆರಗು, ಇದು ಬ್ಲೌಸ್ ಈ ರೀತಿ ಇರುತ್ತೆ. ಸೊ ನೋಡೋರಲ್ಲ ಇಲ್ಲಿವರೆಗೂ ಇದೆಲ್ಲ ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. Nine thousand three hundred. All these are pure Kanchipuram silk sarees, price at nine thousand three hundred, and these are silk mark certified ones. Saree ಯಾವುದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಬಾಯ್.